ನೀವು ಇವನ್ನ ನೀನು ದುಡ್ಡು ಯಾಕೆ ಕೇಳಿದೆ ಅಂದಕ್ಕೆ ಇದೇ ಮೆಂಬರು ಡ್ರೈನೇಜ್ ಬರ್ಬೇಕಾದ್ರೆ ಅಧ್ಯಕ್ಷರು ಪಿ ಡಿ ಲಂಚ ತಗೊಂಡವ್ರೆ ಅಂತ ಹೇಳೋದಕ್ಕೆ ಅದು ಸಾಬೀತುಪಡಿಸು. ಅವ್ರಾದ್ರೆ ಹೆಚ್ಚಲ್ಲ, ಅವ್ರಿಗೂ ಈಗ ಹೋಗಿದ್ದೀವಿ. ಅವ್ರಿಗಾದ್ರೆ ಹೆಚ್ಚಲ್ಲ, ಪಿ ಡಿ ಒ ಅಧ್ಯಕ್ಷರು ಹೆಚ್ಚಲ್ಲ. ನಿಂತ ಲಂಚ ತಗೊಂಡಿದ್ರೆ ಸಾಬೀತುಪಡಿಸ್ಬಿಡು, ಅವ್ರಿಗಾದ್ರೂ ಹೋಗಿದ್ದೀವಿ. ನಮ್ಗೆ ಅದು ಬೇಕಾಗಿರೋದು. ಏನ್ ಹೇಳ್ತಾರೆ ಈಗ ನಾವು ಮಾಡ್ತೀವಿ ಏನ್ ಗೊತ್ತಾ, ಅವರು ಲಂಚ ತಗೊಂಡವ್ರೆ ಅಂತ ಸಾಬೀತುಪಡಿಸ ಅವ್ರನ್ನ, ಅವ್ರಿಗೂ ಹೋಗಿದ್ದೀವಿ.
ಅಂದ್ರೆ ಈ ಕಡೆ ಶಾಸಕಾಂಗ ಮತ್ತೆ ಕಾರ್ಯಾಂಗ. ಶಾಸಕಾಂಗ ಏನಿದೆ ಹದಿನಾಲ್ಕು ಜನ ಮೆಂಬರ್ಸ್ ಸಿಂಗರಮಾರನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ. ಮತ್ತೆ ನಾವು ಕಾರ್ಯಾಂಗದಿಂದ ನಾವು ಪಿ ಡಿ ಒ ಇದೀವಿ, ಸೆಕ್ರೆಟರಿ ಇರ್ತೀವಿ, ಎಸ್ ಡಿ ಇರ್ತಾರೆ, ಮತ್ತೆ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿರ್ತೀವಿ. ಇಷ್ಟು ಜನ ಸೇರಿ ಒಂದು ಕುಟುಂಬದ ತರ ನಾವು ಕೆಲಸ ಮಾಡಬೇಕು. ಅದರಲ್ಲಿ ನಮ್ಮೊಬ್ಬರಿಗೆ ಏನು ಸ್ವಲ್ಪ ಪವರ್ ಕೊಟ್ಟಿರಲ್ಲ. ಏನು ಪಿ ಡಿ ಒನೇ ಮಾಡಬೇಕು ಅಂತಂದ್ರೆ ಪಿ ಡಿ ಒಗೆ ಕೊಟ್ಟಿರಲ್ಲ, ಇಲ್ಲ ಅಧ್ಯಕ್ಷರು ಮಾಡಬೇಕು ಮೆಂಬರ್ ಮಾಡಬೇಕು ಅಂದ್ರೆ ಅವ್ರುಗಳಿಗೆ ಕೊಟ್ಟಿರಲ್ಲ. ಈಗ ಪ್ರತಿಯೊಂದು ಯಾವುದೇ ಒಂದು ಆನ್ಲೈನ್ ಸ್ಕೀಮ್ ಇರ್ಬೋದು ಅಥವಾ ನಮ್ಮ ವರ್ಗ ಎರಡು ಸ್ಕೀಮ್ ಇರ್ಬೋದು, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ನಮ್ದು ಜಾಯಿಂಟ್ ಸಿಗ್ನೇಚರ್ ಇರುತ್ತೆ. ಏನು ಕೆಲಸಗಳಾಗಿದೆ, ಶಾಸನಬದ್ಧ ಕರ್ತವ್ಯಗಳಿರುತ್ತೆ, ಅವುಗಳನ್ನ ಮಾಡ್ಕೊಂಡು ನಾವು ಮತ್ತೆ ಅಧ್ಯಕ್ಷರು ಇಬ್ರು ಕೂಡಿ ಅದು ಸೈನ್ ಮಾಡಿದ್ರೇನೆ ಅದು ಬಿಲ್ಗಳು ಪಾಸ್ ಆಗೋದು ಮತ್ತೆ ಮುಂದಕ್ಕೆ ಅಭಿವೃದ್ಧಿ ಕಾರ್ಯಕ್ರಮಗಳಾಗೋದು. ಈಗ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಹೇಳಿದ್ರು, ಇದು ಎರಡ್ ಸಾವಿರದ ಇಪ್ಪತ್ತೆರಡು ಜೂನ್ ಇಂದ ಪ್ರಾರಂಭ ಆಗಿದೆ. ನಾನು ಬರಕ್ಕಿಂತ ಮುಂಚೆನೆ ಬರಕ್ಕಿಂತ ಮುಂಚೆ ಪ್ರಾರಂಭ ಆಗಿತ್ತು. ಛಾಯಾದೇವಿಯವರು ಇರುವಾಗ ಪ್ರಾರಂಭ ಆಗಿತ್ತು. ಅದಾದ್ಮೇಲೆ ಅವರ ಅವ್ರದ್ದು ಒಂದಷ್ಟು ಎನ್ ಎಂ ಆರ್ಗಳೆಲ್ಲ ತೆಗೆದಿದ್ರು. ಮತ್ತೆ ಧರ್ಮೇಂದ್ರ ಅವ್ರು ಬಂದ್ರು. ಧರ್ಮೇಂದ್ರ ಅವ್ರು ಬಂದಾಗ ಅವರು ಒಂದಷ್ಟು ಎನ್ ಎಂ ಆರ್ ತೆಗೆದು ಪೇಮೆಂಟ್ ಆಗಿತ್ತು. ಮತ್ತೆ ಆದ್ಮೇಲೆ ಅವರ ಟೈಮಲ್ಲೂ ಒಂದು ಮೂರು ಲಕ್ಷದಷ್ಟು ಮೆಟೀರಿಯಲ್ ಪೇಮೆಂಟ್ ಆಗಿತ್ತು. ಅದಾದ ನಂತರ ನಾನು ಎರಡ್ ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ನಲ್ಲಿ ಇಲ್ಲಿ ಸಿಂಗರಮಾರನಹಳ್ಳಿ ಗ್ರಾಮ ಪಂಚಾಯತಿಗೆ ಬಂದಾಗ ನಾನು ಎನ್ ಎಂ ಆರ್ಗಳು ತೆಗೆಯೋಕ್ಕೆ ಪ್ರಾರಂಭ ಮಾಡಿದೆ. ಎನ್ ಎಂ ಆರ್ ತೆಗೆದು ಟೋಟಲ್ಲು ಅದು ರಾಜೀವ್ ಗಾಂಧಿ ಸೇವಾ ಕೇಂದ್ರದ ಇಪ್ಪತ್ತೆಂಟು ಲಕ್ಷದ್ದು ಅದು ವರ್ಕ್ ಇರೋದು. ಅದರಲ್ಲಿ ನಾನು ಬರೋಕ್ಕಿಂತ ಮುಂಚೆ ಹತ್ತು ಲಕ್ಷದ್ದು ಪೇಮೆಂಟ್ ಆಗಿತ್ತು ಆಲ್ರೆಡಿ. ಇಲ್ಲ ಸಾರಿ, ಹಾಂ ಹತ್ತು ಲಕ್ಷದ ಪೇ ಎಂಟು ಲಕ್ಷದ ಪೇಮೆಂಟ್ ಆಗಿತ್ತು. ನಾನು ಬಂದ ಮೇಲೆ ಹತ್ತು ಲಕ್ಷದ ಪೇಮೆಂಟ್ ಮಾಡಿದ್ದೀನಿ. ಒಂದು ಏಳುವರೆ ಲಕ್ಷದ್ದು ಮೆಟೀರಿಯಲ್ ಪೇಮೆಂಟು ಮತ್ತು ಮೂರು ಮೂರು ಲಕ್ಷ ಚಿಲ್ಲರೆ ಲೇಬರ್ ಪೇಮೆಂಟು ಮಾಡಿದ್ದೀವಿ. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿಯಿಂದ ಮುಂಚೆ ಎಲ್ಲ ಏನಿತ್ತು, ಕೆಲಸಗಳು ಮಾಡುವಾಗ ಜನಗಳು ಬಂದು ಫೋಟೋ ಅಂದರೆ ಒಂದಿನ ಎರಡು ದಿನ ಅವರು ಏನು ಜನಗಳು, ಈಗ ಎನ್ ಎಮ್ ಆರ್ ಅಂತ ಅಂದರೆ ನಮ್ಮಲ್ಲಿ ಒಂದು ಹತ್ತರಿಂದ ಹದಿನೈದು ಜನಕ್ಕೆ ಎನ್ ಎಮ್ ಆರ್ ತೆಗಿತೀವಿ, ಇಲ್ಲ ಇಪ್ಪತ್ತು ಜನಕ್ಕೆ ಎನ್ ಎಮ್ ಆರ್ ತೆಗಿತೀವಿ. ಅದಾದ ನಂತರ ಅವ್ರುಗಳು ಫೋಟೋಗಳು ಮಾತ್ರ ಕೊಟ್ಟಿದ್ರೆ ಸಾಕಿರ್ತಿತ್ತು. ಎರಡ್ ಸಾವಿರದ ಇಪ್ಪತ್ತ್ಮೂರು ಜನವರಿಯಿಂದ ಏನು ಬಂತು, N M M S app ಅಂತ ಬಂತು. ಅದರಲ್ಲಿ ಯಾರು ಕೆಲಸಗಳು ಮಾಡ್ತಾರೆ, ಕಾಮಗಾರಿಗಳು ನರೇಗಾ ಕೆಲಸ ಮಾಡ್ತಾರೆ, ಅವ್ರುಗಳನ್ನ ಎರಡೂ ಸ ಟೈಮಲ್ಲಿ ಜಿ ಪಿ ಎಸ್ ಮಾಡಬೇಕು. ಈಗ ನಾವು ಹತ್ತು ಜನಕ್ಕೆ ಎನ್ ಎಮ್ ಆರ್ ತೆಗೆದ್ರೆ ಹತ್ತು ಜನ ಅಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಿರೋ ಹಂಗೆ ಲೇಡೀಸ್ ಇರ್ಬೋದು, ಜೆಂಟ್ಸ್ ಇರ್ಬೋದು, ಯಾರ ಹೆಸರಿಗೆ ನಾವು ಎನ್ ಎಂ ಆರ್ ತೆಗಿತೀವಿ ಅಷ್ಟು ಜನ ಅಲ್ಲಿ ಕೆಲಸದ ಸ್ಥಳದಲ್ಲಿ ಇರಬೇಕು. ಬೆಳಗ್ಗೆ ಇರ್ಬೋದು ಮತ್ತೆ ಸಂಜೆ ಇರ್ಬೋದು. ಈಗ ಏನ್ ಮಾಡಿದ್ದಾರೆ, ಒಂದು ಆರು ತಿಂಗಳಿಂದ ಒಂದು ಟೈಮ್ಗೆ ಅದನ್ನ ಎನ್ ಎಂ ಎಂ ಎಸ್ ನ ಒಂದು ಟೈಮ್ಗೆ ರಿಸ್ಟ್ರಿಕ್ಟ್ ಮಾಡಿದ್ದಾರೆ. ಅಂದ್ರೆ ಒನ್ ಟೈಮ್ ಅವ್ರು ಕೆಲಸ ಮಾಡ್ತಾ ಇದ್ರೆ ನಾವು ಎನ್ ಎಂ ಎಂ ಎಸ್ ತೆಗಿತೀವಿ ಮತ್ತೆ ಅವ್ರುಗಳಿಗೆ ಪೇಮೆಂಟ್ ಮಾಡ್ತೀವಿ. ಅಕಸ್ಮಾತ್ ಅಲ್ಲಿ ಜನಗಳಿಲ್ಲ ಅಂತ ಅಂದ್ರೆ ಆಟೋಮೆಟಿಕ್ ಆಗಿ ಅದು ಎನ್ ಎಂ ಆರ್ ಝೀರೋ ಆಗುತ್ತೆ. ನಾವು ಎನ್ ಎಂ ಆರ್ ತೆಗೆದಿದ್ರು ಅದು ಝೀರೋ ಅಟೆಂಡೆನ್ಸ್ ಆಗುತ್ತೆ, ಅವ್ರಿಗೆ ಪೇಮೆಂಟ್ ಹೋಗಲ್ಲ. ಇದು ನಿಮ್ಗೆ ಎಲ್ಲ ಗೊತ್ತಿದೆ. ಆಯಾ ಜನಗಳಿಗೆ N M N M R ತೆಗಿತೀವಿ, ಅವ್ರವ್ರ ಅಕೌಂಟ್ಗೆ ದುಡ್ಡು ಹೋಗುತ್ತೆ. ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಏನು ಈ ವರ್ಷ ಇದೆ ಅದು ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಹಂಗೆ ಏನು ಒಂದು ವಾರಕ್ಕೆ ಕೆಲಸ ಮಾಡಿದ್ರೆ ಒಂದು ವಾರದ ಅಮೌಂಟ್ ಮುನ್ನೂರ ನಲವತ್ತೊಂಬತ್ತು ಇಂಟು ಏಳು ದಿನ ಅಷ್ಟು ಸೇರಿ ಎರಡ್ ಸಾವಿರ ಚಿಲ್ಲರೆ ಅವರ ಅಕೌಂಟ್ಗೆ ಹೋಗುವಂಥದ್ದು. ಇವಾಗ ಅದು ರೂಲ್ಸ್ ಇರೋದು. ಇವರು ಬರ್ತಾ ಇಲ್ಲ, ಈ ಜನಗಳು ಕರ್ಕೊ ಬರ್ಲಿಲ್ಲ ಅಂದ್ರೆ ಅದು ಆಟೋಮೆಟಿಕ್ ಆಗಿ ಝೀರೋ ಆಗುತ್ತೆ, ಇವ್ರಿಗೆ ಪೇಮೆಂಟ್ ಆಗಲ್ಲ. ಈಗ ಸರ್ಕಾರದಿಂದ ಇದು ಕೇಂದ್ರ ಸರ್ಕಾರದ ಯೋಜನೆ ಆಗಿರೋದ್ರಿಂದ ಇದು ಎಲ್ಲ ಕೇಂದ್ರ ಸರ್ಕಾರ ಸೆಂಟ್ರಲ್ ಫಂಡ್ ಆಗಿರೋದ್ರಿಂದ ಅಲ್ಲಿಂದನೇ ಮಾನಿಟರ್ ಮಾಡ್ತಾ ಇದ್ದಾರೆ. ಈಗ ಪ್ರತಿಯೊಂದು ಅಲ್ಲಿ ಜನಗಳಿರ್ಬೋದು, ಅವತ್ತು ಬಂದು ಎನ್ ಎಂ ಆರ್ ಯಾವ್ಯಾವ ಗ್ರಾಮ ಪಂಚಾಯತಿನಲ್ಲಿ ಎನ್ ಎಂ ಆರ್ ತೆಗೆದಿದ್ದಾರೆ, ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ, ಅವ್ರುಗಳು ಎಷ್ಟು ಜನ ಇದ್ದಾರೆ. ಈಗ ಹತ್ತು ಜನ ಕೆಲಸ ಮಾಡೋ ಎನ್ ಎಂ ಆರ್ ತೆಗೆದ್ರೆ ಹತ್ತು ಜನ ಅಲ್ಲಿ ಇರಬೇಕು. ಇಲ್ಲ ಅಂತಂದ್ರೆ ಆಟೋಮೆಟಿಕ್ ಆಗಿ ಅದು ಅಲ್ಲೇ ಝೀರೋ ಅಟೆಂಡೆನ್ಸ್ ಆಗುತ್ತೆ. ಇಲ್ಲಿ ಎಷ್ಟು ಜನ ಬಂದಿರ್ತಾರೆ ಅಷ್ಟು ಜನಕ್ಕೆ ಮಾತ್ರ ಪೇಮೆಂಟ್ ಹೋಗೋಂಥ ವ್ಯವಸ್ಥೆ ಇದೆ. ಇಂಥದ್ರಲ್ಲಿ ಈಗ ವ್ಯವಸ್ಥೆ ಈ ತರ ಇದೆ, ರೂಲ್ಸ್ ಈ ತರ ಇದೆ ಅನ್ ಅಂತ ಅನ್ನುವಾಗ ನಾನು ಜನಗಳನ್ನೇ ಕರ್ಕೊ ಬರಲ್ಲ, ಹಂಗೆ ಪೇಮೆಂಟ್ ಮಾಡಿ ಅಂತಂದ್ರೆ ಇದೇನು ಚೆಕ್ ವ್ಯವಸ್ಥೆ ಇದೆಯಾ ನಮ್ಮ ಹತ್ರ? ನಮ್ಗೇನದು ಅಕೌಂಟ್ ಸಪ್ರೇಟ್ ಇಲ್ಲ, ಇದು ಆನ್ಲೈನ್ ಅಕೌಂಟ್ ಏನಿದೆ ಇದು ಆನ್ಲೈನ್ ಅಲ್ಲಿ ನಾವು G P S N M R ತೆಗೆಯೋದು, ಇಂಜಿನಿಯರ್ ಬಂದ್ಬಿಟ್ಟು ಎಂ ಬಿ ಬರೀತಾರೆ, ಅದ್ರ ಪ್ರಕಾರ ಇವರು ಜನಗಳು ಕರ್ಕೊ ಬಂದಿದ್ರೆ ಅದ್ರ ಪ್ರಕಾರ ಅವ್ರ ಅಕೌಂಟ್ಗೆ ದುಡ್ಡು ಹೋಗುವಂತ ವ್ಯವಸ್ಥೆ ನಾವು ಬಿಲ್ ಮಾಡ್ಕೊಡ್ತೀವಿ. ನಾ ನಾ ಫಸ್ಟ್ ನಾ ಇಂಜಿನಿಯರ್ ಎಂ ಬಿ ಬರುತ್ತೆ, ಇಂಜಿನಿಯರ್ ಮತ್ತೆ ನಾವಿಬ್ರು ಸೇರಿ ಎಫ್ ಟಿ ಒ ರೆಡಿ ಮಾಡ್ತೀವಿ. ಅದಾದ ನಂತರ ನಾನು ಪೇಮೆಂಟ್ ಮಾಡ್ತೀನಿ, ನಾನು ಪೇಮೆಂಟ್ ಮಾಡಿದ್ಮೇಲೆ ಅಧ್ಯಕ್ಷರು ಪೇಮೆಂಟ್ ಮಾಡೋಂಥ ವ್ಯವಸ್ಥೆ. ಈಗ ಜನಗಳೇ ಬರಲಿಲ್ಲ ಅಂತಂದ್ರೆ ಅದು ಝೀರೋ ಅಟೆಂಡೆನ್ಸ್ ಆದ್ರೆ ಅವ್ರಿಗೆ ಹೆಂಗ್ ಪೇಮೆಂಟ್ ಆಗುತ್ತೆ, ಅವರೇ ಅದಕ್ಕೆ ಪರಿಹಾರ ಕೊಡಬೇಕು.
ಇರಿ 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 ಇದಕ್ಕೂ.